ಸಿನಿಮಾದಲ್ಲಿ ಎ ಅಲ್ವಾ, ಅದ್ರಲ್ಲಿ ಸೆಕ್ಸ್ ಇಲ್ವಾ, ವೈಲೆನ್ಸ್ ಸಿನಿಮಾ ಮಾಡಿರೋ ನಮಗೆ ಗೊತ್ತಿಲ್ವಾ ನಮ್ಮ ಟ್ರೈಲರ್ ಹೆಂಗಿದೆ ಅಂತ? ಎ ಸರ್ಟಿಫಿಕೇಟ್ ಅಂತಂದರು. ಯಾಕೆ ಸರ್? ಅನಿಮಲ್ ಸಿನಿಮಾದಲ್ಲಿ ಎ ಅಲ್ವಾ, ಅದ್ರಲ್ಲಿ ಸೆಕ್ಸ್ ಇಲ್ವಾ, ವೈಲೆನ್ಸ್ ಇಲ್ವಾ, ಸಲಾರಲ್ಲಿ ಎ ಇಲ್ವಾ? ಸಲಾರ್ ಸರ್ಟಿಫಿಕೇಟ್ ಏನು ಕೊಟ್ಟಿದ್ದಾರೆ? ಇರೋ ಹತ್ತು ಶೋ ಅಲ್ಲಿ ಇಡೀ ದಿನದಲ್ಲಿ ಅವ್ರು fifteen to seventeen shows, twenty seven shows Tumakuru S mall ಅಂತ ಒಂದಿದೆ, ತರ್ಟಿ ಸೆವೆನ್ ಶೋಸ್ ನಡೆಯುತ್ತೆ ಒಂದು ದಿನಕ್ಕೆ. ಅದರಲ್ಲಿ ಟ್ವೆಂಟಿ ಫೈವ್ ಸ್ಕ್ರೀನ್ಸ್ ಕೊಟ್ಟಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಸೊ ದೊಡ್ಡವರು, ನಾವು ಚಿಕ್ಕವರು, ಬೆಳೆಯೋಣ. ಅದಕ್ಕೆ ನಮ್ಮ ಕನ್ನಡದ ಜನತೆ ಸಹ ಸಹಕಾರ ನೀಡಬೇಕು. ಯಾಕಂದರೆ ಒಂದು ಕನ್ನಡ ಸಿನಿಮಾನ ಕೊಲ್ಲೋ ಪ್ರಯತ್ನ ಇಲ್ಲಿ ನಡೀತಾ ಇದೆ. ನಾವು ಒಬ್ಬರೇ ಅಂತಲ್ಲ, ಈ ಥರ ಸುಮಾರು ಘಟನೆಗಳು ನಡೆದಿದ್ದಾವೆ. ಆ್ಯಂಡ್ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತಂದರೆ ನಾನು ನನ್ನ ಪ್ರೊಡ್ಯೂಸರ್ಗೆ ಆಗಲಿ, ಡೈರೆಕ್ಟರ್ಗೆ ಆಗಲಿ, ಮೇಯ್ನ್ಲಿ ನನ್ನ ತಂದೆ ತಾಯಿಗೆ ನಾನು ಚಿರಋಣಿಯಾಗಿರ್ತೀನಿ. ಯಾಕೆ ಅಂತಂದರೆ ಈ ಸಿನಿಮಾ ನಾನು ಇವರೆಲ್ಲರಿಗೂ ಡೆಡಿ ಡೆಡಿಕೇಟ್ ಮಾಡ್ತಾ ಇರೋದು. ಆ್ಯಂಡ್ ನಮ್ಮ ಹೀರೋಯಿನ್ ಮೇಡಮ್ ಇವತ್ತುವರೆಗೂ ತುಂಬ ಕಷ್ಟಪಟ್ಟು ನಮ್ಮ ಪಕ್ಕದಲ್ಲಿ ನಿಂತ್ಕೊಂಡು ತುಂಬ ಸಹಕಾರ ನೀಡಿದ್ದಾರೆ. ಅದಕ್ಕೆ ನಾನು ಹ್ಯಾಟ್ಸ್ ಆಫ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕನ್ನಡ ಜನರು ಕನ್ನಡ ಸಿನಿಮಾ ನೋಡಬೇಕು. ಅಭಾಸವಾಗಂತೂ ಕೆಟ್ಟದಾಗಂತೂ ಯಾರೂ ತೆಗ್ದಿಲ್ಲ. ಕಾಂತಾರ, ಕೆ ಜಿ ಎಫ್ ಎಲ್ಲ ಬಂದ ಮೇಲೆ ಎಲ್ಲರೂ ಅಪ್ಡೇಟ್ ಆಗಿದ್ದಾರೆ. ಎಲ್ಲರೂ ಒಳ್ಳೆ ಸಿನಿಮಾ ಮಾಡಬೇಕು, ಎಲ್ಲರೂ ಇಂಡಸ್ಟ್ರಿನೂ ಬೆಳೆಸಬೇಕು, ಅದ್ರಲ್ಲಿ ನಾವು ಒಂದಾಗಿರಬೇಕು, ನಮ್ಮಿಂದ ಒಂದು ಕೊಡುಗೆ ಆಗಿರಬೇಕು ಅಂತ ಇತ್ತು. ಅದನ್ನು ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದೀವಿ. ಇದಕ್ಕೆ ಮೀಡಿಯಾದವರಾಗಲಿ, ಕನ್ನಡದ ಜನತೆ ಆಗಲಿ, ಇದಕ್ಕೆ ನೀವೆಲ್ಲರೂ ಸಹಕಾರ ನೀಡಬೇಕು. ಈಗ ಫಸ್ಟ್ ಶೋ ಮುಗ್ದಿದೆ, ನಾವು ಸುಮ್ಮನೆ ಅಂತೂರಲ್ಲ. ಎಲ್ಲ ಕರ್ನಾಟಕದ ಸಂಘಟನೆಗಳಾಗಲಿ, ಎಲ್ಲ ಸಮಾಜದ ಸಂಘಟನೆಗಳಾಗಲಿ, ಈಗ ಎಲ್ಲರೂ ಚೇಂಬರ್ ಹತ್ರ ಸೇರ್ತಾ ಇದ್ದೀವಿ. ಇಲ್ಲಿಂದ ಅಲ್ಲಿಂದ ಸೀದಾ ನಾವು ಐನಾಕ್ಸ್ ಥಿಯೇಟ್ರಿಗೆ ಹೋಗ್ತಾ ಇದ್ದೀವಿ, ಮಂತ್ರಿ ಮಾಲ್ಗೆ. ಅಲ್ಲಿ ಎಲ್ಲ ಶೋಸು ನಾವು ಸ್ಟಾಪ್ ಮಾಡ್ತಾ ಇದ್ದೀವಿ. ಅಲ್ಲಿಂದ ಮತ್ತೆ ಓರಿಯನ್ ಮಾಲ್ಗೆ ಹೋಗ್ತೀವಿ, ಅಲ್ಲೂ ಸ್ಟಾಪ್ ಮಾಡ್ತೀವಿ. ಇವತ್ತು ನಮ್ಮ ಕೈಲಾದಷ್ಟು ಶಕ್ತಿ ಮೀರಿ ನಾವು ಕಷ್ಟಪಡ್ತೀವಿ. ಯಾಕೆ ಅಂತಂದರೆ ಕನ್ನಡ ಸಿನಿಮಾಗೆ ಒಂದು ಸ್ಕ್ರೀನ್ ಕೊಡಲಿಲ್ಲ ಕರ್ನಾಟಕದಲ್ಲಿ. ನೋವು ಸರ್ ಇದು, ಯಾರಿಗೆ ಹೇಳ್ಕೊಳ್ಳೋಣ? ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ ನಾವು, ಒಂದು ಶೋ ಕೊಡಲಿಲ್ಲ ಸ್ಕ್ರೀನು. ನಮ್ಮ ನೋವಿಗೆ ನೀವು ಬೆಲೆ ಕೊಡಬೇಕಾಗತ್ತೆ. ಆ್ಯಂಡ್ ರೆಸಿಪ್ರೊಕೇಶನ್ ಸರಿಯಾಗಿಲ್ಲ ಎಲ್ಲ ಮಲ್ಟಿಪ್ಲೆಕ್ಸ್ದು. ಇನ್ನು ಸಾರಿ, ತುಂಬ ಎಮೋಷ್ನಲ್ ಆಗ್ತಾ ಇದ್ದೀನಿ, ತುಂಬ ಫ್ರಸ್ಟ್ರೇಟ್ ಫ್ರಸ್ಟ್ರೇಷನಲ್ಲಿದ್ದೀನಿ. Because ಮೂರು ವರ್ಷ ನಾಯಿ ಥರ ದುಡ್ದಿದ್ದೀವಿ ಸಿನಿಮಾಗೆ, ಎಲ್ಲರೂ ದುಡಿತಾ ಇದ್ದಾರೆ. ನಮ್ಗೆ ಇಲ್ಲಿವರೆಗೂ ಒಂದು ರೂಪಾಯಿ ಆದರೂ ಇನ್ಕಮ್ ಬರಬೇಕಲ್ವಾ, ರೀಜನ್ರೇಟ್ ಆಗಬೇಕು ಅಂತಂದರೆ. ಯಾಕಂದರೆ ಪ್ರೊಡ್ಯೂಸರ್ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ, ಎಲ್ಲರಿಗೂ ಅವ್ರ ಪಾಪ ಪೇಮೆಂಟ್ಸ್ ಮಾಡಿರ್ತಾರೆ. ಥಿಯೇಟ್ರವ್ರಿಗೂ ನಾವೇ ದುಡ್ಡು ಕೊಟ್ಟು ನಾವೇ ಸ್ಕ್ರೀನ್ಗಳು ಹಾಕ್ಕೊತಾ ಇದ್ದೀವಿ. ಅಟ್ಲೀಸ್ಟ್ ಸ್ಕ್ರೀನ್ ಸ್ಪೇಸ್ ಕೊಡಲಿಲ್ಲ ಅಂತಂದರೆ ಏನು ಮಾಡೋಣ? ಇವತ್ತು ಯಾವುದೋ ಹಿಂದಿ ಪಿಕ್ಚರು ಎರಡು ಎರಡು ಪಿಕ್ಚರ್ ರಿಲೀಸ್ ಆಗಿದೆ ಅಂತೆ. ಪ್ರತಿಯೊಂದು ಮಾಲಲ್ಲಿ ಆ ಆ ಸಿನಿಮಾಗೆ seven shows, six shows, seven shows, six shows. ಮುಂಬೈಯವರು phone ಮಾಡಬೇಕು ನಾವು ಕನ್ನಡದಲ್ಲಿ ನಮ್ಮ ಸಿನಿಮಾ ನಾವು ಪ್ಲೇ ಮಾಡ್ಕೊಳ್ಳೋದಕ್ಕೆ. ಇದು ನಮ್ಮ ಕನ್ನಡದ ಕರ್ನಾಟಕದ ಪರಿಸ್ಥಿತಿ ಬಂದಿರೋದು. ನಾವು ಇದನ್ನು ಸಾಮಾನ್ಯವಾಗಿ ಬಿಟ್ಕೊಡೋದೇ ಇಲ್ಲ. ಏನೇ ಆಗಲಿ, ತಿಪ್ಪರ್ಲಾಗ ಒಡೆದಾಗಲಿ, ನಮ್ಗೆ ಇಂಡಸ್ಟ್ರಿನಲ್ಲಿ ಜಾಗ ಸಿಗಲಿಲ್ಲ ಅಂದರೂ ಇದಕ್ಕಾದರೂ ನಾವು ಹೋರಾಡೇ ಹೋರಾಡ್ತೀವಿ. ತುಂಬ ಸೀರಿಯಸ್ ಆಗಂತೂ ತೊಗೊಂಡೇ ಬಿಟ್ಟಿದ್ದೀವಿ.
ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ ಇರಬೇಕು. ಕನ್ನಡನ ಬೆಳೆಸಬೇಕು, ಕನ್ನಡ ಸಿನಿಮಾನ ಉಳಿಸ್ಬೇಕು, ಕನ್ನಡ ಚಿತ್ರರಂಗನ ಎಲ್ಲರೂ ನೀವೆಲ್ಲರೂ ನಿಂತು ಬೆಳೆಸಬೇಕು. ಇದು ಪ್ರತಿಯೊಂದು ಸ್ಟಾರ್ ಕೂಡ ನೋಡಬೇಕಾಗಿರೋ ಈ ವಿಚಾರನ ತಿಳ್ಕೊಬೇಕಾಗಿರೋಂಥದ್ದು. ಇವರೆಲ್ಲರೂ ಬಂದು ಮಾತಾಡಬೇಕಾದಿತ್ತಂತೂ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಬಂದು ಸಹಕಾರ ನೀಡಿ. ಇವತ್ತು ನಮ್ಮ ಪ್ರತಿಭಟನೆ ಆಗಲಿ, ನಮ್ಮ ಸ್ಟ್ರೈಕ್ಗಳಾಗಲಿ ಎಲ್ಲ ಮಾಲ್ಸಲ್ಲಿ ತುಂಬ ಭೀಕರವಾಗಿರುತ್ತೆ. Thank you so much. ಸಿನಿಮಾನ ನೋಡಿ, ಸಿನಿಮಾ ಚೆನ್ನಾಗಿದ್ರೇ ಬನ್ನಿ. ಅದಕ್ಕಿಂತ ಮುಂಚೆ ಟ್ರೈಲರು, ಟೀಸರ್ ಬಿಟ್ಟಿದ್ದೀವಿ. ಇಷ್ಟ ಆದರೆ ಮಾತ್ರ ಬನ್ನಿ ಅಂತ ಕೇಳ್ಕೊತಾ ಇದ್ದೀನಿ. Thank you.